ಇವತ್ತಿನ ವಿಡಿಯೋದೊಳಗ ನಾಲ್ಕನೇ ಲೇಖನ ವರ್ಗಭೇದ ವಿರುದ್ಧ ಚಳವಳಿ. ಶ್ರೀಯುತ ರಂಜಾನ್ ದರ್ಗಾ ಅವರು ಬರೀಲಿಕ್ಕೆ ಶುರು ಮಾಡ್ತಾರ. ಉಳ್ಳವರು ಶಿವಾಲಯವ ಮಾಡಿಹರು ನಾನೇನ ಮಾಡಲಿ ಬಡವನೆಯ್ಯ ಅಂತ ಬಸವಣ್ಣನವರು ಕೆಳವರ್ಗೀಕರಣಕ್ಕೆ ಒಳಗಾದ್ರು. ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನು ಅಂತ ಕೆಳಜಾತೀಕರಣಕ್ಕೆ ಒಳಗಾದ್ರು. ಮೇಲ್ವರ್ಗದವರು ಕೆಳಜಾತಿಯವರು ಮತ್ತು ಕೆಳವರ್ಗದವರು ಕೆಳಜಾತಿಯವರು ಅನ್ನುವಂಥ ರಹಸ್ಯವನ್ನ ಅವರು ಬಹಳಷ್ಟು ಬೇಗನೆ ಕಂಡುಹಿಡಿದಿದ್ರು. ಹಿಂಗ ಸ್ವಾಭಾವಿಕವಾಗಿಯೇ ಸವರ್ಣೀಯರು ಮೇಲ್ವರ್ಗದವರಾದರು, ಉಳಿದ ಶೂದ್ರ ಮತ್ತು ಅಸ್ಪೃಶ್ಯ ಜಾತಿಗಳವರು ಕೆಳವರ್ಗದವರಾದರು. ವರ್ಣ ವ್ಯವಸ್ಥೆಯೊಂದಿಗೆ ಶ್ರೇಣೀಕೃತ ಜಾತಿಗಳಿಂದ ಕೂಡಿದ ಭಾರತೀಯ ಸಾಮಾಜಿಕ ವ್ಯವಸ್ಥೆ ವ್ಯವಸ್ಥಿತವಾದ ವರ್ಗ ಪ್ರಜ್ಞೆಯಿಂದ ಕೂಡ್ಯದ. ಜಾತಿಗಳು ಸ್ಥಗಿತಗೊಂಡ ವರ್ಗಗಳು ಅನ್ನುವಂಥ ಸತ್ಯವನ್ನ ಮೊದಲಿಗೆ ಕಂಡು ಹಿಡಿದವರು ಮಹಾನ್ ಅರ್ಥಶಾಸ್ತ್ರಜ್ಞರು ಆಗಿದ್ದ ಬಸವಣ್ಣನವರು. ಆದ್ದರಿಂದನ ಅವರು ಎಲ್ಲ ಕಾಯಕ ಜೀವಿಗಳನ್ನ ಒಂದು ವರ್ಗವಾಗಿ ರೂಪಿಸುವಂತ ಕನಸು ಕಂಡ್ರು. ಅದಕ್ಕಾಗಿ ಕಾಯಕಗಳಿಗೆ ಅಂಟಿದ ಜಾತಿಯನ್ನ ಕಿತ್ತೊಗೆದ್ರು. ಸಮಗಾರ ಅರಳಯ್ಯನವರು ಬಸವ ಧರ್ಮದೊಳಗ ಸಮಗಾರ ಜಾತಿಯವರಾಗದೆ ಸಮಗಾರ ಕಾಯಕದವರಾದರು. ಬಸವಣ್ಣನವರು ಎಲ್ಲ ಕಾಯಕಗಳನ್ನ ಮತ್ತು ಎಲ್ಲ ಕಾಯಕಗಳ ಶರಣರನ್ನ ಸಮಾನವಾಗಿ ಕಂಡ್ರು. ಕಾಯಕವಾವುದೆಂದು ಕೇಳಿದಡೆ ನಿಮ್ಮಾಣೆ, ನಿಮ್ಮ ಪ್ರಮತರಾಣೆ, ನಿಮ್ಮ ರಾಣಿವಾಸದಾಣೆ ಅಂತ ಹೇಳಿದ್ರು. ಯಾವ ಕಾಯಕನೂ ದೊಡ್ಡದಲ್ಲ, ಯಾವ ಕಾಯಕನೂ ಚಿಕ್ಕದಲ್ಲ ಅನ್ನುವಂಥ ಪ್ರಜ್ಞೆಯನ್ನ ಜನಸಮುದಾಯದೊಳಗ ಮೂಡಿಸಿದ್ರು. ಸಮಗಾರ ಅರಳಯ್ಯನವರು ಶರಣಾರ್ಥಿ ಅಂತ ಹೇಳಿದಾಗ ಬಾಗಿದ ಶಿರ ಮತ್ತು ಮುಗಿದ ಕೈಗಳೊಂದಿಗೆ ಶರಣು ಶರಣಾರ್ಥಿ ಹರಳಯ್ಯ ಶರಣರಿಗೆ ಅಂತೇಳಿ ಗೌರವವನ್ನ ಸೂಚಿಸಿದ್ರು ಬಸವಣ್ಣ. ದುಡಿಯುವ ವರ್ಗದವರ ಕಾಯಕ ಮೂಲದ ಸಂಸ್ಕೃತಿಯನ್ನ ಗುರುತಿಸಿದ್ರು. ದುಡಿಯುವ ವರ್ಗದ ಸಂಸ್ಕೃತಿ ಅತ್ಯುನ್ನತ ಮಟ್ಟದ್ದು ಅನ್ನೋದನ್ನ ಜಗತ್ತಿಗೆ ಮನವರಿಕೆ ಮಾಡಿಕೊಟ್ರು. ಕಾಯಕಕ್ಕ ದಾಸೋಹದ ಜವಾಬ್ದಾರಿ ಹೊರಿಸಿದ್ರು. ಆ ಮೂಲಕ ಸಮರ್ಥವಾಗಿ ಸಕಲ ವಸ್ತುಗಳ ಸಾಮಾಜಿಕ ವಿತರಣೆ ಆಗುವಂಗ ನೋಡಿಕೊಂಡ್ರು. ಹಿಂಗ ಜಾತಿ ಮತ್ತು ವರ್ಗರಹಿತವಾದ ಶರಣ ಸಂಕುಲ ಅನ್ನುವಂತ ನವ ಸಮಾಜದ ನಿರ್ಮಾಣ ಮಾಡಿದ್ರು. ಈ ನವ ಸಮಾಜದೊಳಗ ಮಿಗುತಾಯ ಮೌಲ್ಯ ಸಾಮಾಜಿಕ ಸ್ವತ್ತಾಗಿತ್ತು. ಮಿಗುತಾಯ ಮೌಲ್ಯವನ್ನ ಸಾಮಾಜೀಕರಣಗೊಳಿಸಿದ ಮೊದಲ ಅರ್ಥಶಾಸ್ತ್ರಜ್ಞರಾಗಿದ್ದಾರ ಅಂದ್ರ ಅದು ಬಸವಣ್ಣನವರು. ಅದಕ್ಕಾಗಿ ಶಿವನಿಧಿ ಅನ್ನುವಂಥ ಸಾಮಾಜಿಕ ನಿಧಿಯನ್ನು ಸ್ಥಾಪನೆ ಮಾಡಿದ್ರು. ಶರಣರು ತಾವು ಗಳಿಸಿದ್ದನ್ನ ತಮಗಾಗಿ ಇಟ್ಟುಕೊಳ್ಳದೆ ಶಿವನಿಧಿಗೆ ಅರ್ಪಿಸಿದ್ರು. ತಾವು ಶ್ರೀಮಂತರಾಗದೆ ಸಮಾಜವನ್ನ ಶ್ರೀಮಂತಗೊಳಿಸಿದ್ರು. ಆ ಮೂಲಕ ಶರಣ ಸಂಕುಲದೊಳಗ ಕಲ್ಯಾಣ ರಾಜ್ಯದ ಸ್ಥಾಪನೆ ಮಾಡಿದ್ರು. ಇದು ಬೇಡುವವರಿಲ್ಲದ ಕೊಡುವವರೇ ಇರುವಂತ ಸಮಾಜ ಆಗಿತ್ತು. ಈ ಸಮಾಜದೊಳಗ ಇದ್ದವರಾರು ಬಡವರಲ್ಲ, ಶ್ರೀಮಂತರು ಅಲ್ಲ, ಎಲ್ಲರೂ ಪರಿಶುದ್ಧ ಮಾನವರು. ಇಂಥ ಜಾತಿ ಮತ್ತು ವರ್ಗರಹಿತವಾದ ವಿಶ್ವದ ಮೊದಲ ಸಮಾಜವನ್ನ ಕಲ್ಯಾಣದೊಳಗ ನಿರ್ಮಿಸಿದ ಕೀರ್ತಿ ಬಸವಣ್ಣನವರಿಗೆ ಸಲ್ತದ. ಕೊನೆಗೊಂದು ಮುಕ್ತಾಯಕ್ಕನವರ ವಚನವನ್ನ ಓದಿ ನನ್ನ ಮಾತನ್ನು ಮುಗಿಸ್ತೇನೆ. ತನ್ನ ತಾನರಿದವಂಗೆ ಅರಿವೇ ಗುರು, ಅರಿವರಿತು ಮರಹು ನಷ್ಟವಾದಲ್ಲಿ ದೃಷ್ಟ ನಷ್ಟವೇ ಗುರು, ದೃಷ್ಟ ನಷ್ಟವೇ ಗುರು ತಾನಾದಲ್ಲಿ ಮುಟ್ಟಿ ತೋರಿದವರಿಲ್ಲದಡೇನು. ಸಹಜವ ನೆಲೆಗೊಳಿಸುವ ನಿರ್ಣಯ ನಿಷ್ಪತ್ತಿಯೇ ಗುರು ನೋಡ, ಗುರು ತಾನಾದಡು ಗುರುವಿಡಿದಿರಬೇಕು ಎನ್ನ ಅಜಗಣ್ಣನಂತೆ.